ಮೊಳಕೆ ಕಾಳು ಸಾಂಬಾರ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಳ್ಳೆ ಮೊಳಕೆ ಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲ ಚೆನ್ನಾಗಿರುತ್ತೆ. ಏನೇನು ಬೇಕು ಅಂತ ನೋಡೋಣ ಬನ್ನಿ. 2 ಸ್ಪೂನ್ ಸಾಸಿವೆ, ಒಂದು ಈರುಳ್ಳಿ ಉದ್ದುದ್ದು ಕಚ್ಚಿರೋದು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಂಬಾರು ಪೌಡ್ರು, 2 ಆಲೂಗೆಡ್ಡೆ, 2 ಗುಂಡು ಬದನೆಕಾಯಿ, ಎಣ್ಣೆ, ಮಿಕ್ಸ್ ಕಾಳುಗಳು ಮೊಳಕೆ ಕಟ್ಟಿಕ್ಕಿರೋದು, ಕಾಯಿ ತುರಿ, ಒಂದು ಈರುಳ್ಳಿ, 2 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇವಾಗ ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, 2 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ, 2 ಸ್ಪೂನ್ ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, 2 ಈರುಳ್ಳಿ ಚೆನ್ನಾಗಿ ರೋಸ್ಟ್ ಮಾಡಿ ಎಣ್ಣೆಲಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ, ಅಂದ್ರೆ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ಈಗ ಮೊಳಕೆ ಕಟ್ಟಿದ ಮಿಕ್ಸ್ ಕಾಳು ಹಾಕೊಳ್ಳೋಣ. ಒಂದ್ ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ, ಎಣ್ಣೆಲೆ ರೋಸ್ಟ್ ಆಗಲಿ. 2 ಆಲೂಗೆಡ್ಡೆ, 2 ಬದನೆಕಾಯಿ ಗುಂಡುದು ಹಾಕೊಳ್ಳೋಣ. ಎಣ್ಣೆಲಿ ಒಂದ್ಸಲ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆಗಿದೆ.
ರುಚಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡಿ ಒಂದು ರೌಂಡು. ರುಬ್ಕೊಂಡಿರೋ ಮಸಾಲೆ, 2ರಿಂದ 3 ಸ್ಪೂನ್ ಸಾಂಬಾರ್ ಪುಡಿ. ಮಿಕ್ಸ್ ಮಾಡಿ ಒಂದು ರೌಂಡು. ನೀರು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ನೀರು. ನಾವೊಂದು 4 ಬಟ್ಲು ಹಾಕೋತಾ ಇದ್ದೀವಿ. ಕುಕ್ಕರ್ ಮುಚ್ಬಿಟ್ಟು 2 ವಿಷಿಲ್ ಮಾಡಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿದೆ. ಇದನ್ನು ನೀವು ಚಪಾತಿ ಜೊತೆ ಮತ್ತು ಮುದ್ದೆಗೆ, ಅನ್ನಕ್ಕೆಲ್ಲ ತಿನ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.